Home Minister ಕಾರ್ಯಕ್ರಮದಲ್ಲಿ ಇದೀಗ ದಂಪತಿಗಳಿಬ್ರು, ಮಿನಿಸ್ಟರ್ ಹಾಗೆ ಹೋಮ್ ಮಿನಿಸ್ಟರ್ ಇಬ್ರಿಗೂ ಕೂಡ ದೊಡ್ಡ ಜಟಾಪಟಿನೇ ನಾವು ಇಲ್ಲಿ ಸೆಟ್ ಆಫ್ ಮಾಡಿದ್ದೀವಿ. ಸೊ ಇಬ್ರು ಸೇರಿ ಈ ಆಟವನ್ನು ಆಡ್ತಾರೆ, ಯಾರು ಗೆಲ್ತಾರೆ ಅಂತ ನೋಡೋಣ. ಜೊತೆಗೆ ಮಗ ಕೂಡ ಇವಾಗ ಸಪೋರ್ಟ್ ಮಾಡೋಕ್ಕಿದ್ದಾನೆ. ಶಿವಾಂಶ್, ಯಾರಿಗೆ ನಿನ್ನ ಸಪೋರ್ಟ್?
ಮಮ್ಮಿ.
ಮಮ್ಮಿಗ? ಜೊತೆಗೆ ಸೊ ಆಟ ಏನಂತ ಅಂದ್ರೆ, ಇವಾಗ ಈ ಪಿಂಗ್ ಪಾಂಗ್ ಬಾಲ್ಸ್ ಇದಲ್ಲ, ಅದನ್ನ ಇದಕ್ಕೆ ಫಿಲ್ ಮಾಡ್ತಾರೆ. ಅಂದ್ರೆ ಹಿಂಗೆ ಅದು ಜಂಪ್ ಆಗಿ ಹೋಗಿ ಹಾಕ್ಬೇಕು ಮೇಡಮ್. ಹಂಗೇನೆ ಅದನ್ನ ತಂದು ಈ ಬಾಟಲ್ಗೆ ತುಂಬಬೇಕು. ಯಾರು ಫಸ್ಟು ಈ ಬಾಟಲ್ಗೆ ಕಲರ್ ನೀರುಗಳನ್ನ ತುಂಬ್ತಾರೆ, ಬಣ್ಣದ ನೀರು ತುಂಬುತ್ತೆ, ಅವರು ಈ ಆಟನ ಗೆದ್ದ ಹಾಗೆ. Okay Shivansh? Yes yes sir, ಇವಾಗ ನಿಮ್ಮ ಇಬ್ಬರ ಟೈಮು ಇವಾಗ ಶುರು. ನಿಧಾನಕ್ಕೆ. ಏ ಏ ಏ ಏ
ಓ
ಏ ತಗೊಳ್ಳಿ ತಗೊಳ್ಳಿ ಮೇಡಮ್, ತಗೊಳ್ಳಿ ಮೇಡಮ್. ಒಂದು ಬಾಲ್ ಬಿದ್ದರೆ ಹಾ ನಿಧಾನಕ್ಕೆ ಹಾಕಿ ಮೇಡಮ್. ಮೇಡಮ್ ಬಂತು ನೋಡಿ.
ಓ ನಮ್ದು ಒಂದು ಬಂದಿದೆ.
ಪಾಪು ಪಾಪು
ಅದು
ಏ mine is done almost.
ಏ ಇನ್ನೂ ಒಂದಿದೆ.
ಏ ಡೈರೆಕ್ಟ್ ಏ ಡೈರೆಕ್ಟ್ ಹಾಕೋದಿಲ್ಲ. ಏ ಶಿವ್ ಆಯ್ತು ನೋಡಿ.
ಚಲೋ ಡನ್.
ಸೊ ಮಗನ ಸಪೋರ್ಟ್ ಇಂದ ಮೇಡಮ್ ಈ ಆಟನ ಗೆದ್ದಿದ್ದಾರೆ. Yes madam. ಈಗ ಮಗ ಶಿವಾಂಶ ಈ ನೀರೇನಿದೆಯಲ್ಲ ಅದನ್ನ ಸರ್ರಿಗೆ ಹಾಕ್ತಾರೆ.
ಹೋಲಿ.
ಸೊ ಕಾರ್ಯಕ್ರಮ ನೀವೆಲ್ಲ ವೀಕ್ಷಣೆ ಮಾಡೋಕ್ಕೂ ಮುಂಚಿತವಾಗಿ ಈ ಒಂದು ಫನ್ ಗೇಮ್ ಇರ್ಬೋದು, ಇಲ್ಲಿನ ಆಕ್ಟಿವಿಟೀಸ್ನ ಎಂಜಾಯ್ ಮಾಡಿದ್ದು ಇಲ್ಲಿರುವಂಥ ವೀಕ್ಷಕರು, ನಿಮ್ಗೆಲ್ರಿಗೂ ಕಾರ್ಯಕ್ರಮ ಇಷ್ಟ ಆಯ್ತಾ? ಎಂಜಾಯ್ ಮಾಡಿದ್ರಾ? ಎಸ್. ಹಾಗಿದ್ರೆ ಸರ್ ಎಷ್ಟು ಎಂಜಾಯ್ ಮಾಡಿದ್ರು, ಅವ್ರೇನು ಹೇಳ್ತಾರೆ ಅಂತ ಕೇಳೋಣ. ಸರ್, ಕಾರ್ಯಕ್ರಮ ಹೇಗಿತ್ತು?
ಕಾರ್ಯಕ್ರಮ ಇದೊಂದು ಒಳ್ಳೆಯ, ಅಂದರೆ ಇದು ವಿನೂತನ ಕಾರ್ಯಕ್ರಮ. ಹಾಗಾಗಿ ಈಗ ನಾವು ಯಾಕಂದರೆ ಪೊಲಿಟಿಷಿಯನ್ಸ್ ಯಾವಾಗಲೂ ಅವರ ಏನು ಪೊಲಿಟಿಕಲ್ ಸೈಡೇ ಜನರಿಗೆ ಗೊತ್ತಿರುತ್ತೆ. ಅದರ್ then political side ಕೂಡ ನೀವೇನು ಸುವರ್ಣ ನ್ಯೂಸಿಂದ ನೀವು ಜನರಿಗೆ ಪರಿಚಯ ಮಾಡಿಸ್ತಕ್ಕಂಥದ್ದು ಮಾಡ್ತೀವಿ. ಇದು ಇದೊಂದು ಒಳ್ಳೆಯ ಪ್ರೋಗ್ರಾಮ್ ಅಂತ ನನ್ನ ಭಾವನೆ.
Thank you so much sir. Madam, ನೀವು ಕೂಡ ಬಹಳಷ್ಟು ಟೈಮ್ನ ಗಂಡ ಹೆಂಡತಿ ಇಬ್ಬರೂ ಕೂಡ ಇವತ್ತು ನಮ್ಮ ವೀಕ್ಷಕರ ಜೊತೆ suvarna news ಜೊತೆ ಕಳೆದ್ರಿ. ಸೊ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಒಪಿನಿಯನ್?
ನಿಮಗೆಲ್ಲ ನಿಜವಾಗ್ಲೂ ನಾನು ಧನ್ಯವಾದ ಹೇಳಬೇಕು, ಯಾಕಂದರೆ ಈ ಇಷ್ಟೊಂದು ಟೈಮ್ ನಮಗೆ ಜೊತೆಗೆ ಸ್ಪೆಂಡ್ ಮಾಡಲಿಕ್ಕೂ ಸಿಕ್ತು. ಮತ್ತು ಈ ಥರ ಫನ್ ಫೀಲ್ಡ್ ಗೇಮ್ಸ್ ಭಾಳ ಲೈವ್ಲಿ ಇತ್ತು, ಚೆನ್ನಾಗಿದೆ, ತುಂಬ ಒಳ್ಳೆಯ ಕಾರ್ಯಕ್ರಮ.
ಶಿವ್ ಸಾಕು.
ನಮ್ಮ ಬಗ್ಗೆ ಜನರಿಗೂ ಅಂತ ತಕ್ಕ ಮಟ್ಟಿಗೆ ಗೊತ್ತಾಗುತ್ತೆ. ಮಿನಿಸ್ಟರ್ ಹೆಂಡತಿ ಅಂದರೆ ಅವ್ರಿಗೂ ಏನೇನಿರುತ್ತೆ ಕಷ್ಟ ಜೀವನ ಅನ್ನೋದು ಕೂಡ ಜನರಿಗೆ ಗೊತ್ತಾಗುತ್ತೆ. ತುಂಬ ಒಳ್ಳೆಯ ಕಾರ್ಯಕ್ರಮ.
ಎಸ್ ಮೇಡಮ್, ರಾಜಕೀಯವಾಗಿ ರಾಜಕೀಯದ ಒಂದು ಲೈಫ್ ಸ್ಟೈಲ್ನ ಜನ ನೋಡೇ ಇರ್ತಾರೆ. ರಾಜಕೀಯೇತರವಾಗಿ ಅವರು ಕೂಡ ಜನಸಾಮಾನ್ಯರಲ್ಲಿ ಒಬ್ಬರಾಗಿದ್ದಾಗ ಹೇಗಿರುತ್ತೆ ಅವರ ಫ್ಯಾಮಿಲಿ ಅಂತ ತೋರಿಸುವಂಥ ಉದ್ದೇಶ ಈ ಕಾರ್ಯಕ್ರಮದಾಗಿತ್ತು. ಸೊ ಇದೀಗ ಸರ್ಗೆ ಪನಿಷ್ಮೆಂಟ್ ಕೊಡುವಂಥ ಸಮಯ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಹೋಮ್ ಮಿನಿಸ್ಟರ್ ಕಾರ್ಯಕ್ರಮ. ಮುಂದಿನ ವಾರ ಮತ್ತೊಬ್ಬರು ವಿಶೇಷ ಅತಿಥಿಯೊಂದಿಗೆ ಅವರ ಮನೆ ಮನಸ್ಸನ್ನ ನಿಮ್ಗೆ ಪರಿಚಯ ಮಾಡಿಸೋಕೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.